ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಸರ್ ಅವರ ನೇತೃತ್ವದಲ್ಲಿ ನಾವು ಆ, ಮಹಿಳಾ ಕಾಂಗ್ರೆಸ್ ವತಿಯಿಂದ ಇವತ್ತು ಏನು ನಾವು ಮತಗಳ್ಳತನ ಅಭಿಯಾನ ಹೊಂದ್ಕೊಂಡಿದೀವಿ. ಇದು ಸಿಗ್ನೇಚರ್ ಕ್ಯಾಂಪೇನು. ಬಟ್ ಈಗಾಗ್ಲೇ ನಾವು ರಾಜಾಜಿನಗರ ಕ್ಷೇತ್ರದಲ್ಲಿ ಇಡೀ ಬೆಂಗಳೂರು ಪಶ್ಚಿಮ ಜಿಲ್ಲೆಯಲ್ಲಿ ಹೈಯೆಸ್ಟ್ ಇದೀವಿ. ಒಂಬ ಒಂಬತ್ ಸಾವಿರ ಮತಗಳ್ಳತನದ ವಿರುದ್ಧ ಮಹಿಳೆಯರ ಸಹಿಯನ್ನೇ ನಾವು ಸಹಿ ಪಡೆದು ಈಗಾಗ್ಲೇ ನಾವು ನಮ್ಮ ಕ್ಷೇತ್ರದ ನಾಯಕರಾದಂತಹ ಪುಟ್ಟಣ್ಣ ಸರ್ ಅವ್ರಿಗೂ ಕೊಟ್ಟಿದೀವಿ, ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವ್ರಿಗೂ ಹಾಗೂ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಸೌಮ್ಯ ರೆಡ್ಡಿ ಮೇಡಮ್ ಅವ್ರಿಗೂ ನಾವು ಪ್ರತಿಗಳನ್ನ ಕೊಟ್ಟಿದೀವಿ. ಇನ್ಮುಂದೆನೂ ಮಹಿಳಾ ಕಾಂಗ್ರೆಸ್ ವತಿಯಿಂದ ಇಡೀ ಪಶ್ಚಿಮ ಜಿಲ್ಲಾದ್ಯಂತ ಈ ಅಭಿಯಾನ ನಡೆಯಲಿದೆ. ಆ ಇದು ನಾವು ಗುರಿ ಮುಟ್ಟೋ ತನಕ ಮಹಿಳೆಯರು ಈ ಅಭಿಯಾನ ನಿಲ್ಸಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಡೀ ಪಶ್ಚಿಮ ಜಿಲ್ಲಾದ್ಯಂತ ನಮಗೆ ಆ ಏನು ತುಂಬಾ ಸಪೋರ್ಟ್ ಅನ್ನು ಕೊಟ್ಟು ರಾಜಾಜಿನಗರ ಕ್ಷೇತ್ರದಿಂದನೇ ಅತಿ ಹೆಚ್ಚು ಮತಗಳ್ಳತನ ಅಭಿಯಾನ ಆಗ್ಬೇಕು ಅಂತ ಮಹಿಳೆಯರ ಸಹಿ ಪಡ್ಕೊಂಡಿರೋದಕ್ಕೆ ಸಹಾಯ ಮಾಡಿದಂತಹ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಸರ್ ಅವರಾಗಿರ್ಬೋದು, ಮತ್ತೆ ಅವರ ಸುಪುತ್ರರಾದಂತಹ ಶಿಶಿರ್ ಪುಟ್ಟಣ್ಣ ಅವರಾಗಿರ್ಬೋದು, ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ಆ, ವೆಂಕಟೇಶ್ ಸರ್ ಮತ್ತೆ ರಾಧಾಕೃಷ್ಣ ಅವರಾಗಿರ್ಬೋದು, ಮತ್ತೆ ನಮ್ಮ ಪಶ್ಚಿಮ ಜಿಲ್ಲಾಧ್ಯಕ್ಷರಾದಂತಹ ಹನುಮಂತರಾಯಪ್ಪ ಸರ್ಗೆ ನಾನು ಈ- ಈ ವೇದಿಕೆ ಮುಖಾಂತರ ಮತ್ತೆ ನಮ್ಮ ಮಾಜಿ ಮೇಯರ್ ಆದಂತಹ ಪದ್ಮಾವತಿ ಮೇಡಮ್ ಅವ್ರಿಗೂ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. Thank you sir.
ನಡೆದಿದೆ, ನಡೀತಾ ಇದೆ. ಇದು ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಉದ್ದೇಶ. ಆ ಕಾರಣಕ್ಕೆ ಇವತ್ತಿನ ದಿನ ನಮ್ಮ ರಾಜಾಜಿನಗರದಲ್ಲಿ ನಾವೇನು ಇವತ್ತು ಸಾಂಕೇತಿಕವಾಗಿ ನಾವು ಇವತ್ತು ಇದು ವಿರುದ್ಧವಾಗಿ ನಾವು ಸಹಿ ಸಂಗ್ರಹಣೆಯನ್ನು ಮಾಡಿದ್ದೀವಿ. ಇದು ಭಾರತಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎ I C ಸಿಯ ನಿರ್ದೇಶನ ಮತ್ತು ರಾಷ್ಟ್ರೀಯ ಆಂದೋಲನವಾಗಿ ಮತಕಳ್ಳತನ ನಿಲ್ಲಬೇಕು, ಈ ಪ್ರಜಾಪ್ರಭುತ್ವ ನಿಲ್ ಉಳಿಬೇಕು, ಆ ರೀತಿಯಾದಂಥ ಘೋಷಣೆಯೊಂದಿಗೆ ಇವತ್ತಿನ ಮತಗಳ್ಳತನವನ್ನು ನಿಲ್ಲಿಸಬೇಕು ಅನ್ನುವಂಥ ಒಕ್ಕರಲ ಆ, ರೀತಿಯಲ್ಲಿ ನಾವೆಲ್ಲರೂ ಕೂಡ ಸಹಿ ಸಂಗ್ರಹಣೆಯನ್ನ ನಮ್ಮ ಕಾಂಗ್ರೆಸ್ ಪಕ್ಷ ವತಿಯಿಂದ ಮಾಡ್ತಾ ಇದ್ದೀವಿ.
ಈ ಒಂದು ಚುನಾವಣಾ ಆಯೋಗ ಏನಿದೆ, ಇದನ್ನೆಲ್ಲ ಕೂಡ ಸರಿಪಡಿಸ್ತಕ್ಕಂಥ ಕೆಲಸನ ಮಾಡಬೇಕು. ಈ ಮತಗಳ್ಳತನವನ್ನು ನಿಲ್ಲಿಸಬೇಕು ಅಂತ ಒತ್ತಾಯ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಯೋಜನ? ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಾವು ಒಂದು ಒತ್ತಡವನ್ನ, ಒತ್ತಾಯವನ್ನ ಈ ಚುನಾವಣಾ ಆಯೋಗದ ಮೇಲೆ ತರ್ತಾ ಇದ್ದೀವಿ. ಈ ಮತಗಳತನ ನಿಲ್ಲಿಸಬೇಕು ಅನ್ನೋಂಥದ್ದು, ಮತದಾರ ಪಟ್ಟಿಯನ್ನ ಸರಿಪಡಿಸಬೇಕು. ಮತದಾರ ಪಟ್ಟಿನಲ್ಲಿ ಇಲ್ಲರ ಹೆಸರು, ಈ ಕಳ್ಳರುಗಳ ಹೆಸರು, ಬೇರೆ ಬೇರೆ ಹೆಸರುಗಳಲ್ಲಿ ಏನು ಈ ಮತಗಳ್ಳತನ ನಡೀತಾ ಇದೆ, ಸತ್ತೋಗಿರೋ ಹೆಸರಿನಲ್ಲಿ, ಬೇರೆ ಬೇರೆ ಕ್ಷೇತ್ರದ ಹೆಸರಲ್ಲಿ, ಬೇರೆ ರಾಜ್ಯದವರ ಹೆಸರಲ್ಲಿ ಏನು ಮತದಾರ ಪಟ್ಟಿಗಳ ಹೆಸರುಗಳು ಸೇರ್ಪಡೆಯಾಗಿ ಚುನಾವಣೆ ದಿನ ಬಂದು ಚುನಾವಣೆ ಮಾಡಿ ಹೋಗ್ತಾರೆ, ಮತದಾನ ಮಾಡಿ ಹೋಗ್ತಾರೆ, ಅದನ್ನು ನಿಲ್ಲಿಸಬೇಕು ಅನ್ನುವಂಥದ್ದೇ ಕಾಂಗ್ರೆಸ್ ಪಕ್ಷದ ಉದ್ದೇಶ. ಆ ಕಾರಣಕ್ಕೆ ಇವತ್ತು ಸಹಿ ಸಂಗ್ರಹಣೆಯನ್ನು ಮಾಡಿ ಇಪ್ಪತ್ತೈದು ಕೋಟಿಯಷ್ಟು ಸಹಿಯನ್ನ ಸಂಗ್ರಹಣೆ ಮಾಡಿ ಅದ್ರ ಮುಖಾಂತರ ಈ ಒಂದು ಆ, ಮ- ನಮ್ಮ ಚುನಾವಣಾ ಆಯೋಗದ ಮೇಲೆ ಒತ್ತಡವನ್ನು ತಂದು ಈ ಮತಗಳ ನಿಲ್ಲಿಸಬೇಕು ಅನ್ನೋಂಥ ಪ್ರಯತ್ನವನ್ನ ನಮ್ಮ ಕಾಂಗ್ರೆಸ್.
ಈ ಮತಗಳ್ಳತನ ಏನಿದೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದ ಆಂದೋಲನವನ್ನ ಮಾಡ್ಕೊಂಡು ಬಂದಿದೆ. ಮತ್ತೆ ಪಾದಯಾತ್ರೆ ಮಾಡೋದ್ರ ಮೂಲಕ, ರ್ಯಾಲಿ ಮಾಡೋದ್ರ ಮೂಲಕ, ಮತ್ತೆ ದೊಡ್ಡ ಬೃಹತ್ ಒಂದು ಸಮಾವೇಶ ಮಾಡೋದ್ರ ಮೂಲಕ, ಮತ್ತೆ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಸಹಿ ಸಂಗ್ರಹಣೆ ಮಾಡೋದ್ರ ಮೂಲಕ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಇದನ್ನು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಈ ಮತಗಳ್ಳತನವನ್ನ ನಿಲ್ಲಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಹಾಗೆ ಇವತ್ತು ನಮ್ಮ ರಾಜಾಜಿನಗರದಲ್ಲಿ ನಮ್ಮ ಪುಟ್ಟಣ್ಣವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.